ಮಣ್ಣು ತೂರ್ ಬಿಡ್ರಿ, ಮತ್ತೇನು ತೂರ್ ಹೋಗ್ಬಿಡ್ರಿ. ದೇವ್ರು ನೋಡ್ತಾನ ಅಂತ ಹೇಳ್ತಾನಲ್ಲ, ಎಲ್ಲದಲ್ಲ ದೇವರು. ನೀನು
ಮಣ್ಣು ಮಣ್ಣು ತೂರ್ತಿರಲ್ರಿ ಅಣ್ಣಾರ, ನಿಮ್ಗೂ ಒಳ್ಳೇದಾಗ್ಲಿ, ಒಳ್ಳೇದ್ ಎಲ್ಲರಿಗೂ ಒಳ್ಳೇದಾಗತ್ತಾಡ್ರಿ.
ಒಳ್ಳೇದಾಗುತ್ತೆ ಆಗತ್ತೆ.
ಎಲ್ಲರಿಗೂ ದೇವ್ರು ಇರ್ತಾನ್ರಿ, ನಿಮ್ಗೂ ಇರ್ತಾನ, ನಿಮ್ಮ ಮನೆಗೂ ತೂರ್ತಾನ.
ನೀನು ಮುಚ್ಕೊಂಡು ಇರ್ಬೇಕು ಮಗನ.
ನಮ್ಮ ಮನೆಗೆ ತೂರಿ ನಿಮ್ಮ ಮನೆಗೆ ತೂರ್ಲಾರ್ದ ಬಿಡ್ತಾನ,
ಹೆಂಗಿದ್ದೆ ಏನು ಅನ್ನೋದು, ಹೆಂಗಿದ್ಯಾ ಏನಿದ್ಯಾ ಯಾರಿದ್ಯಾ ಏ ಹೋಗ್ತಾನ ಸೊಳ ಮಗನ, ನೀನು ಮಾಲಕ್ ಸೊಳ ಮಗನ.
ನಿಮ್ಮ ಮನೆಗೂ ತೂರಿರ್ತಾನ. ಎಲ್ಲರಿಗೂ ಕಷ್ಟ ಬರಾವ, ನಿನಗ ನನಗ ಆಟ ಬರ್ತಾವನ.
ಮೂರು ಮಂದಿ ಗೊತ್ತಾತ್ಲಿ ಅಂಗಡಿ ಮಾಂತ ನಿಂದಿದ್ದ ಅಲ್ಲಲ್ಲಿ ಅವನವನು ಎಕ್ಕೋಚಿತ್ತ ಹೋಗಿ ಕ್ಯಾಸಿ ಬೆಳ್ಳೆ ಬೆಳ್ತಾನೆ ನಿಂತಿದ್ದ. ನಾನು ಗುಂಡಾನ ಲಿಸ್ಟ್ನೇ ಬಂದೆ. ತೆವನಿಗಾರೆ ಹರ್ರ ಜೀವನ ಅಂತ ನೀನು ನಿಂದಿರ್ಸಿ ಹಾ ಖಾಲಿ ಹಾಕ್ಸಿನಿ ತಿಳ್ಕೊ. ಮಕ್ಕಳಾಗ ಹೆಚ್ಚಾಗಿದ್ದು ನಾನು ಕೋಟಿಗಟ್ಟಲೆ ರೊಕ್ಕ ಏನಂತ ಈಗ ಮಾತಾಡ್ತಿಲ್ಲ ಏನ್ ಮಗನ ನೀನು? ಪುಣ್ಯ ಹನ್ನೊಂದು ಸಾವಿರ ರೂಪಾಯಿ ಕೊಟ್ಟಿದ್ದೆ ಹರಳಿದ್ರೆ ಹರಳ ಮಗನ ನನ್ನ ನಿನ್ನ ಮೇಲೆ ನಂದೈತು ಮಗ ನಿನ್ನ.
ಈಗ ಅದು ಅವ್ರು ಮೀಡಿಯಾದವ್ರು ಬರ್ಕೋಲ್ಲ ಅಂತ ಮಾಡಕತ್ತಾರ, ಮಾತಾಡಕತ್ತಾರ.
ನಾವು ನಮ್ಮ ಮೋಸ ಮಾಡ್ತೀಯ ಅಲ್ಲೇ.
ಈಗ ಅವರು ಮೀಡಿಯಾದವ್ರು ಬರ್ಕೋಲ್ಲ ಅಂತ ಮಾತಾಡಕತ್ತಾರ.
ಏನಿಲ್ಲ, ನಿನ್ನ ಮುಂದೆ ಮಾತಾಡಿದ ಬಂದು ಮಾತಾಡ್ಬೇಕಾಯ್ತವ.
ಹೊರಗೆ
ನಾಲ್ಕು ವರ್ಷ ಆತು ಈಗ ಹತ್ಲೆ.
ಆತುಕಿನಿ ನಾ ಹೋಗೋಣ ಪ್ಲೀಸ್, ಕಾಲ್ ಮುಗಿತೀನಿ, ಸುಮ್ಮ ನಮ್ಗೆ ಯಾಕೂ ಬೇಕಾಗಿಲ್ಲ. ನೀ ಅವ್ರನ್ನ ಕಳ್ಸ ಮೊದಲು.
ಅಲ್ರಿ, ನನಗೆ ಹೇಳ್ರಿ, ನನಗೆ ಹೇಳಲ್ರಿ ಈಗ.
ನೀ ಅವ್ರನ್ನ ಕಳ್ಸು. ಸಚಿನ, ಒಳ್ಳೇದಾಗುತ್ತ ನಿನಗ. ಅಣ್ಣಾರ ಹೇಳೋದು ಕೇಳ್ರಿ ಒಂದ್ ಸ್ವಲ್ಪ. ನಮ್ಗ ಅಣ್ಣಾರ
ನೋಡ್ರಿ, ನಮ್ಗೆ ವಿಷಯ ಏನೋ ಗೊತ್ತಿಲ್ಲ. ಅವ್ರು ಕರೆದಾರ
ನೀ ಸುಮ್ಮನೆ ಇದು ಮಾಡ್ತೀರಿ.
ನೀವು ಕರ್ದಿರೇನ್ರಿ?
ಅಂದ್ಮ್ಯಾಗ ಏನೋ ಒಂದು ಆಗೈತಿ.
ಅಲ್ಲಲ್ರಿ, ನನಗೆ ಹೇಳಲ್ರಿ, ನಾ ಯಾರಿಗೂ ಕರ್ದಿಲ್ಲ.
ನೀವು ನಿನಗ ಮೀಡಿಯಾ ಬೇಕು. ಅಲ್ಲ ಅಲ್ಲ, ಈಗ ನೀವು ಮಾಧ್ಯಮದವ್ರನ್ನ ಕರ್ಕೊಂಬಂದ್ರಿ, ಯಾಕಂದ್ರೆ ಮಾಧ್ಯಮದ
ಬೇಕಲ್ರಿ ಈಗ ಹೇಳಕ. ಅಲ್ಲ, ಈಗ ಕರ್ಕೊಂಡ್ ಬರೋದಲ್ರಿ. ತನ ಕೊಡಿಸ್ತೀನಿ ಅಂತ ಹೇಳಿರಿ ನೀವು.
ನೀ ಮೊದಲು ಅದನ್ನ ಬಂದ್ ಮಾಡಿಸು.
ಐದು ವರ್ಷದ ತನ ನೀವು ನಾನು ಕೊಡಿಸ್ತೀನಿ ಅಂತ ಹೇಳಿರಿ. ಈಗ ಈಗ ನನಗೆ ಹೇಳಿಸ್ರಿ ಈಗ.
ಹೌದಲ್ಲ, ಈಗ ಅದನ್ನ ಬಂದ್ ಮಾಡಿಸು. ನಮ್ಗ
ಇದು ನಂಗೆ ನಾ ಮೂರ್ ಎಕರೆ ನಾಳೆ ಒಂದ್ ಎಕರೆ ಎಂಟು ಗುಂಟೆ ಸೋಮವಾರ ಕೊಡ್ತೀನಿ ಅಂತ ಹೇಳ್ರಿ.
ನಾ ಕೊಡಿಸ್ತೀನಿ, ನಾ ಕೊಡಿಸ್ತೀನಿ ಅಂತ ಹೇಳಿ ನಾನು ನನಗ್ ಬೇಕಾಗಿಲ್ಲ, ನಾ ಕೊಡಿಸ್ತೀನಿ ಅಂತ ಹೇಳಿ ನಾನು ನಿನಗೆ ಯಾವಾಗಾದ್ರೂ ಸಾವಿರ ಸಲ ಆದ್ರೂ ಈಗ ನೀ ಅದನ್ನ ಬಂದ್ ಮಾಡಿಸು.
ಬ್ಯಾಡ್ರಿ, ನಮ್ಗೆ ಹೇಳಂತ ಹೇಳ್ರಿ, ಅದನ್ನ ಹೇಳಂತ ಹೇಳ್ರಿ, ಅದನ್ನ ಹೇಳಂತ ಹೇಳ್ರಿ.
ಇಲ್ಲ, ನಾನು ಯಾರ ಮಾತು ಕೇಳಂಗಿಲ್ಲ.
ಐದು ನಿಮಿಷ ಬಾಯಿಲೆ, ಐದು ನಿಮಿಷ ಬಾಯಿಲೆ.
ನನಗ್ ಬೇಡ, ನನಗೆ ಈ ಜನ್ಮನ ಬೇಡ, ನಂಗೆ ಆಗ್ಬಿಡ್ತೀನಿ ನೋಡ್ ನಾನು. ನಾ ಬೇಡ ನನಗ. ಏನಾರು ಮಾಡ್ಕೊಂತಾರೆ.
ಇಲ್ಲ, ಏ, ಕೇಳ್ರಿ ನೀವು. ಮಾತಾಡ್ತೀರಿ ನೀವು.
ಈಗ
ಅಲ್ರಿ, ಅವ ಏನ್ ಮಾತಾಡ್ತಾನ್ರಿ?
ನಾವು ನಾವು ನಮ್ಮ ಹೆಸರು ಶಂಕರ್ ಬಿಂಜೋಡಿಗೆ ಅಂತೇಳಿ. ನಮ್ಮ ತಂದೆಯವ್ರು ಹಿಡಿದಂಥ ನಾಲ್ಕು ನಾಲ್ಕು ಎಕರೆ ಮೂವತ್ತೆರಡು ಗುಂಟೆ ಇವರು ಲಪಟಾಯಿಸಿ ನಮ್ಗೆ ಗೊತ್ತಿಲ್ಲ ಅಂತ ನನ್ನ ನಮ್ಮ ಹೆಸರಲ್ಲಿ ಬರ್ಕೊಟ್ಟಿದ್ದನ್ನು ತಾವು ಅವ್ರಿಗೆ ಲಪಟಾಯಿಸಿ ಅವ್ರ ಧಮಕಿ ಕೊಟ್ಟು ಅವ್ರ ಕಡೆಯಿಂದ ಸ್ಟೇಟ್ಮೆಂಟ್ ಕೊಡ್ಸ್ಕೊಂಡು ಖರೀದಿ ಮಾಡ್ಕೊಂಡಿದ್ದಾರೆ. ಅದಕ್ಕೆ ನಾವು ನಾವು ಹನ್ನೊಂದರಿಂದ ಡಾಬಾ ಹಾಕಿದ್ದೀವಿ. ನಾವು ಕೋರ್ಟ್ನಲ್ಲಿ ನಾವು ಕೊಟ್ಟಿದ್ದೀವಿ, ನಡ್ತಾ ಇದೆ. ಇವಾಗ ಬರೀ ಇಂಥ ಲಪಡ ಕೆಲಸ ಮಾಡ್ಕೊತ ಹೊಂಟಿದ್ದಾನೆ ಎಲ್ಲ.
ಹೆಸರು ಸರ್ ಅವ್ರದ್ದು?
ಅವರು ಯಾರು?
ಇವ್ರ ಹೆಸರು ನಿಮ್ಗೆ ಅನ್ಯಾಯ ಮಾಡಿದವರು?
ಹಾಂ, ಮಹಾಂತೇಶ್ ಅಂಗಡಿ, ಮಹಾಂತೇಶ್ ಅಂಗಡಿ, ಮಹಾಂತೇಶ್ ಶಿವಲಿಂಗ ಅವರೆಲ್ಲ ಹೊಲ
ಸರ್, ಮತ್ತೆ ಡೈರೆಕ್ಟರ್ ಅದೀನಿ ಅರ್ಬನ್ ಬ್ಯಾಂಕಿಗೆ ಅಂತ ಹೇಳ್ಕೊಂತ ಅಡ್ಡಾಡ್ತಾರೆ.
ಅವರೆಲ್ಲ ಬ ಬರೇ ಲಬಡ ಮಾಡ್ಕೊತ ಹೊಂಟಿದ್ದಾನೆ ಈಗ ಅವನು. ಬರೇ ಅಲ್ಲಿ ಬ್ಯಾಂಕ್ನಾಗ ರೊಕ್ಕ ಎತ್ತದು, ಈ ಅದ್ರ ಮ್ಯಾಗ ಲೋನ್ ಎತ್ತದು, ಅದ್ರ ಮ್ಯಾಗ ಸ್ಟೇ ಇಟ್ಟಿದ್ವಿ ನಾವು.
ಹ್ಞೂ
ಆದರೂ ಸಹಿತ ಅದ್ರ ಮ್ಯಾಗ ಏನೋ ಲೋನ್ ಐತೆ ಅಂತ ಸುದ್ದಿ ಬಂದವು ನಮ್ಗೆ. ಅಲ್ಲಿಯೂ ಸಹಿತ ಸ್ಟೇ ಕೊಟ್ಟು ಬಂದೀವಿ ನಾವು. ಅದು ಲೇ ಲೋನು ಕೊಡಬೇಡ್ರಿ ಅಂತೇಳಿ ಆ ಹೊಲ ಮ್ಯಾಗ ನ್ಯಾಯ ಐತಿ, ಈ ಒಂದು ಆರ್ಡ್ರ್ ಕಾಪಿ ಸಹಿತ ಹೆಚ್ಚು ಹೆಚ್ಚು ಕೊಟ್ಟು ಬಂದೀವಿ. ಅಲ್ಲಿ ಏನು ಲಪಡ ಮಾಡ್ಯಾನ ಗೊತ್ತಿಲ್ಲ. ಅಲ್ಲಿ ತಾನೇ ಒಂದು ಡೈರೆಕ್ಟರ್ ಅಂತ ತಿಳ್ಕೊಂಡು ಅದನ್ನೆಲ್ಲ ಅಲ್ಲಿ ಅವ್ರಿಗೂ ಧಮ್ಕಿ ಮಾಡ್ಕೊಂಡು ರೊಕ್ಕ ಎತ್ತಿರ್ಬೋದು.
ಸಿಬ್ಬಂದಿಗಳಿಗೆಲ್ಲ ಧಮಕಿ ಮಾಡ್ತಾರೆ.
ಹಾಂ, ಧಮ್ಕಿ ಮಾಡ್ತಾನೆ ರೀ.
ಓಕೆ.
ಊರಾಗೆಲ್ಲ ಹಿಂಗೆ ಧಮ್ಕಿ ಮಾಡ್ಕೊಂತ ಅಡ್ಯಾಡ್ತಾನೆ ಅಷ್ಟೇ ಅವನು.
ಅವಂದು ಮೂಲ ಉದ್ಯೋಗನ
ನಿಮ್ಗೆ ಯಾವ ಥರ ಮೋಸ ಆಗೈತೆ?
ಏನು ರೀ?
ರೌಡಿಸಮ್.
ನಿಮಗೆ ಯಾವ ಥರ ಮೋಸ ಆಗೈತೆ ಸರ್? ಬಿಡಿಸಿ ಹೇಳ್ರಿ.
ಅಲ್ಲ, ನಾವು ನಮ್ಮ ತಂದೆಯವರು ಬರ್ಸ್ಕೊಂಡಿದ್ರಿ ಅದನ್ನ.
ಹ್ಞೂ.
ಬಲ್ಕುಂದಿ ಜಮೀನದು, ಬಲ್ಕುಂದಿ ಜಮೀನು ಅವರು ನಮ್ಮ ತಂದೆಯವ್ರ ತನಕ ಬಂದು ದುಡ್ಡು ಇಸ್ಕೊಂಡು ಹೋಗ್ಯಾರ. ಎಲ್ಲ ಬಾಂಡ್ ಗಿಂಡು ಎಲ್ಲ ಅದಾವು, ಆಪ್ ನೋಂದಾಗಿದೆ, ಎಲ್ಲ ಆಗಿದೆ. ಆದರೂ ಸಹಿತ ಅವ ಅದು ಅದು ಆ ಟೈಮ್ದಾಗ ನಾವು ಖರೀದಿ ಹಾಕೋಬೇಕು ಮಾಡಿದ್ವಿ. ಆ ಕೋರ್ಟ್ನೊಳಗೆ ಕೇಸ್ ಇತ್ತು ಹೊಲ ಮ್ಯಾಗ, ಅದು ಕ್ಲಿಯರ್ ಆಗಲ್ಲ ಮಟ್ಟ ಬಿಟ್ವಿ ನಾವು. ಅಂಥದ್ನೇನಂತೆಲ್ಲ ಕೂತ್ ಅವರು ಮ ಇದು ಇಲ್ಲೇ ಬಾ ಹುಲಿಗೆರೆ ರಸ್ತಾಕಿದೆ, ಬಲ್ಕುಂದಿ ಹೋಬಳಿ ಒಳಗೆ ಬರ್ತದೆ.
ಎಲ್ಲಿ ಸರ್ ಜಮೀನಿದು? ಹ್ಞೂ ಓಕೆ
ಅಂಥದ್ನೆಲ್ಲ ಇವರು ಅವ್ರಿಗೆ
ಸರಿ, ಅವ್ರು ಬ ಇದನ್ನು ಹೇಳಿರ ಅವ್ರಿಗೆ?
ಎಲ್ಲ ಹೇಳಿದ್ವಿ ರೀ, ಮುಂಚೆಗೆ ಹೇಳಿದ್ವಿ ಅವ್ರಿಗೆ.
ಹ್ಞೂ
ಹೇಳಿ ಕೋರ್ಟ್ನಾಗ ನ್ಯಾಯ ಐತೆ ಅಂತ ಸಹಿತ ಹೇಳಿದ್ವಿ ನಾವು.
ಹ್ಞೂ.
ಆದರೂ ಅವ್ರಿಗೆ ಇದು ಮಾಡ್ಕೊಂಡು ಏ ಅವ್ರದ್ದೆಲ್ಲ ನಾವೆಲ್ಲ ನೋಡ್ಕೋತೀವಲ್ಲ, ನಾವು ಇದು ಮಾಡ್ಕೋತೀವಿ ಅಂತೇಳಿ ಇಬ್ಬರು ಇದು ಮಾಡ್ಕೊಂಡು ಅವ್ರು ಒಳಗೆ ಹಾಕ್ಕೊಂಡು ಅವ್ರಿಗೆ ಕೊಟ್ಟು ಅವ್ರಿಗೆ ನಾವೆಲ್ಲ ಹಿಂದಿರ್ತೀವಲ್ಲ, ನೀವು ಬರ್ರಿ ಮಾಡ್ರಿ ಅಂತ ಅವ್ರಿಗೆ ಇದು ಮಾಡ್ಕೊಂಡು ಇಂಥ ಲಪಡ ಮಾಡಿ ಹೊಡೆದಾಕ್ಯಾನ ಈಗ ಅವನು. ನಾವು ಈಗಾದ್ರೂ ಕೋರ್ಟ್ನಾಗ ಐತಿ ಈಗ ಆಲ್ರೆಡಿ ಪ್ರೆಸೆಂಟ್ ಐತಿ ಈಗ.
ಕೋರ್ಟ್ನಾಗ ಪ್ರೆಸೆಂಟ್ ನ್ಯಾಯ ಐತೆ ಕೋರ್ಟ್ನಾಗ.
ಮಣ್ಣು ತೂರ್ ಬಿಡ್ರಿ, ಮತ್ತೇನು ತೂರ್ ಹೋಗ್ಬಿಡ್ರಿ. ದೇವ್ರು ನೋಡ್ತಾನ ಅಂತ ತಗೊಂಡಲ್ಲ ಎಲ್ಲದಲ್ಲ ದೇವರು ನೀನು
ಮಣ್ಣು ಮಣ್ಣು ತೂರ್ತಿರಲ್ರಿ ಅಣ್ಣಾರ, ನಿಮ್ಗೂ ಒಳ್ಳೇದಾಗ್ಲಿ.
ಒಳ್ಳೇದಾಗುತ್ತೆ ಆಗತ್ತೆ.
ಒಳ್ಳೇದ್ ಎಲ್ಲರಿಗೂ ಒಳ್ಳೇದಾಗತ್ತಾಳ್ರಿ. ಎಲ್ಲರಿಗೂ ದೇವ್ರ ಇರ್ತಾನ್ರಿ, ನಿಮ್ಗೂ ಇರ್ತಾನ, ನಿಮ್ಮ ಮನಿಗೂ ತೂರ್ತಾನ.
ನೀನು ಮತ್ಕೊಂಡು ಎಂಬತ್ತು ನನಗಲ್ಲ.
ನಮ್ಮ ಮನಿಗ್ ತೂರಿ ನಿಮ್ಮ ಮನಿಗ್ ತೂರ್ಲಾರ್ದ ಬಿಡ್ತಾನ?
ಹೆಂಗಿದ್ಯಾ ಏನು ಅನ್ನೋದು, ಹೆಂಗಿದ್ಯಾ ಏನಿದ್ಯಾ ಯಾರಿದ್ಯಾ ಏ ಹೋಗ್ತಾನ ಸೊಳೆ ಮಗನ ನೀನು ಮಾಲ್ಯಾಕ ಸೊಳೆ ಮಗನ ತಳ್ಳಿ ಮೂರು ಮಂದಿ ಗೊತ್ತಾತ್ಲಿ ಅಂಗಡಿ ಮಾಂತ ನಿಂದಿದ್ದ ಅಲ್ಲಲ್ಲಿ ಅವನವನು ಎಕ್ಕೋಚಿತ್ತ ಹೋಗಿ ಕ್ಯಾಶಿ ಬೆಳ್ಳೆ ಬೆಳ್ತಾನೆ ನಿಂತಿದ್ದ.
ನಿಮ್ಮ ಮನಿಗೂ ತೂರಿರ್ತಾನ. ಎಲ್ಲರಿಗೂ ಕಷ್ಟ ಬರಾವ ಅವು, ನಿನಗ ನನಗ ಆಟ ಬರ್ತಾವನ?
ನಾನು ಗುಂಡಾನ ಲಿಸ್ಟ್ನೇ ಬಂದೆ. ತೆವನಿಗಾರೆ ಹರ್ರದಿವನಂತ ನಿನ್ನ ನಿಂದಿರ್ಸಿ ಹಾ ಖಾಲಿ ಹಾಕ್ಸಿನಿ ತಿಳ್ಕೊ. ಮಕ್ಕಳ ಹೆಚ್ಚಾಗಿದ್ದು ನಾನು ಕೋಟಿ ಗಟ್ಟಲೆ ರೊಕ್ಕ ಏನಂತ ಈಗ ಮಾತಾಡ್ತಿಲ್ಲ ಏನ್ ಮಗನ ನೀನು? ಪುಣ್ಯ ಹನ್ನೊಂದು ಸಾವಿರ ರೂಪಾಯಿ ಕೊಟ್ಟಿದ್ರೆ ಹರಳದು ಹರಳ ಮಗನ ನಾನು ನಿನ್ನ ಮೇಲೆ ನಂದೈತ್ ಮಗ ನಿನ್ನ.
ಈಗ ಆದ್ರೂ ಅವ್ರು ಮೀಡಿಯಾದವ್ರು ಬರ್ಕೋಲ್ಲ ಅಂತ ಮಾಡಕತ್ತಾರ, ಮಾತಾಡಕತ್ತಾರ.
ನಾವು ನಮ್ಮ ಮೋಸ ಮಾಡ್ತೀಯ ಅಲ್ಲೇ
ಈಗ ಅವ್ರು ಮೀಡಿಯಾದವ್ರು ಬರ್ಕೋಲ್ಲ ಅಂತ ಮಾತಾಡಕತ್ತಾರ.
ಏನಿಲ್ಲ. ನಿನ್ನ ಮುಂದೆ ಮಾತಾಡಿದ ಬಂದು ಮಾತಾಡ್ಬೇಕಾಯ್ತವ.
ಮತ್ತೆ ಹೊರಗೆ
ನಾಲ್ಕು ವರ್ಷ ಆತು ಈಗ ಹತ್ಲೆ.
ಆವಾಗ ಒಂದು ಐದು ವರ್ಷ ಕಬ್ಜಾ ನಾವು ಮಾಡ್ಕೊಂಡು ನಮ್ಮ ಕಬ್ಜಾದಾಗ ಇತ್ತದು.
ಹ್ಞೂ ಹ್ಞೂ
ನಾವು ಅದನ್ನ ಉಳುಮೆ ಮಾಡ್ತಿದ್ವಿ. ಉಳುಮೆ ಮಾಡೋ ದಿವಸ ಏ ನಾ ಹಿಡ್ದೀನಿ ಅಂತ ಹೇಳಿ ಹೇಳ್ಕೊಂಡು ಬಂದು ಅಲ್ಲಿ
ಹ್ಞೂ
ಅವ್ರ ಮ್ಯಾಗ ಅಲ್ಲೇ ಮಾಡ್ಯಾರ,
ನಮ್ಮ ಮ್ಯಾಗ ಹಲ್ಲೆ ಮಾಡಿದರು. ನಮ್ಮ ತಮ್ಮ ನಮ್ಮ ಇವ್ರ ಮ್ಯಾಗ ಹಲ್ಲೆ ಹಲ್ಲೆ ಮಾಡಿದ್ರು.
ಯಾರು ಸರ್, ಯಾರ್ಯಾರು ಮಾಡ್ಯಾರ?
ಮಾಂತೇಶ ಅಂಗಡಿ ಮತ್ತು ಇನ್ನೊಬ್ಬ ಸ ಸ ಅವ್ರ ಪಟಾಲಮ್ ಒಟ್ಟ
ಅವನ್ ಪಟಾಲಂ,
ಹ್ಞೂ
ಒಂದು ಏಳೆಂಟು ಮಂದಿ ಇದ್ದರು ಅವರು.
ಮಾಂತೇಶ್ ಅಂಗಡಿ, ಅವನ್ ಪಟಾಲಂ.
ಆ ಪಟಾಲಮ್ದವರು ಎಲ್ಲರೂ ಇದ್ದರು. ಅವರ ಬಂದು ಹಲ್ಲೆ ಮಾಡಿ ಹೋಗಿದ್ರು. ನಾ ಅವತ್ತಿನ ದಿವಸ ಕೋರ್ಟ್ನಾಗ ಸ್ಟೇಟ್ಮೆಂಟ್ ಇತ್ತು, ನಾನು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ. ಆ ಅವತ್ತಿನ ದಿವ್ಸ ಸಹಿತ ನಾನು ಅದೀನಿ ಅಂತೇಳಿ ನನ್ನ ಮ್ಯಾಗ ಕೇಸ್ ಹಾಕಿದ್ದ ಅವನು ಕೋರ್ಟ್ನಾಗ.
ಓಕೆ.
ಈಗ ಕಂಪ್ಲೇಂಟ್ ಕೊಟ್ಟು ಕೇಸ್ ಹಾಕ್ಯಾನ ಈಗ. ಅದನ್ನ ನಾವು
ನಿಮ್ಮ ಮನೆಗೆ ಬಂದು ಹಲ್ಲೆ ಮಾಡ್ಯಾರ?
ಅಲ್ಲ, ಅಲ್ಲೇ ಅಲ್ಲಿ ಹೊಲ್ದಾಗ ಹಲ್ಲೆ ಮಾಡ್ಯಾರ,
ಅಲ್ಲಿ ಹೊಲ್ದಾಗ ಅಲ್ಲೇ ಮಾಡ್ಯಾರ.
ಹೊಲದಾಗ ಹಲ್ಲೆ ಮಾಡ್ಯಾರ.
ಹೊಲ್ದಾಗ ಹಲ್ಲೆ ಮಾಡ್ಯಾರ. ಇಂಥವೆಲ್ಲ ಬರೀ ಲಪಡ ಕೆಲಸ ಮಾಡ್ತಾನೆ ಅವನು.
ರೈಟ್.
ಎಂಟರಿಂದ ನಮ್ಮ ಹೊಲ ನ್ಯಾಯದಾಗೈತಿ.
ಎಲ್ಲಿದ್ರಿ?
ಹಾಂ, ಇಲ್ಲಿ ಇದು ಬಸವನಗರ ಹಿಂದಲ್ದು.
ಹ್ಞೂ.
ಅದು ಯಾವಾಗಲೂ ನೂರಾರು ವರ್ಷಲಿಂತ್ರ ನಮ್ಮ ಕಬ್ಜ ಐತೆ, ನಮ್ದ್ರೊಳಗೆ ಐತೆ, ನಮ್ಮ ಇದಾಗೈತಿ. ಅದು ಒಳಗೆ ಏನೇನು ಹಲ್ಕಟ್ಗಿರಿ ಆಗೈತೆ, ಏನೇನು ಬಿಟ್ಟತ್ತೋ ನಮಗೆ ಗೊತ್ತಿಲ್ಲ. ಕಬ್ಜಾ ಕಬ್ಜಾ ನಾವ ಅದೀವಿ, ಇವತ್ತಿಗೂ ನಾವ ಸಾಗವಳ್ಯಾಗ ಅದೀವಿ, ನಾವ ಕಬ್ಜಾ ಅದೀವಿ, ನಾವ ಎಲ್ಲ ಅದೀವಿ. ಎದ್ದು ಹೊತ್ನ್ಯಾಗ ಅದನ್ನು ಏಕಾಏಕಿ ನಾನು ಕರ್ದಿ ಹಾಕ್ಕೊಂಡಿನಿ ಅಂತ ಹೇಳಿ ಇವ ಇದನ್ನು ಮಾಡಿ ಇದು ಆಗಿಂದ ಅದು ಕೋರ್ಟ್ನಾಗ ನಡೆದತ್ತು. ನಮ್ಮ ಫಾದರ್ ನನ್ನ ಮುಂದೇನೂ ಹೇಳಲಿಲ್ಲ. ಅದು ಮೊನ್ನೆ ನನ್ನ ಗಮನಕ್ಕೆ ಬಂದಿಂದ ನಾನೇನೈತೆ ಹೋಗಿ ಧಾರವಾಡಕ್ಕೆ ಅಪೀಲ್ ಮಾಡಿ ಬಂದೆ. ಅಪೀಲ್ ಮಾಡಿ ಬಂದಿಂದ ನನಗೆ ಕಬ್ಜಾ ಬೇಕು ಅಂತ ನನ್ನ ಮ್ಯಾಗ, ನಮ್ಮ ಬ್ರದರ್ ಮ್ಯಾಗ, ನನ್ನ ತಾಯಿ ಮ್ಯಾಗ ನೋಟಿಸ್ ಕಳ್ಸ್ಯಾನ. ಇವ ನಾಳೆ ಸೋಮವಾರ ಇಲ್ಲಿ ಇದ್ರಾಗ ಐತದ ಕೋರ್ಟ್ನ್ಯಾಗ ಕಬ್ಜಾ ಬೇಕಂತವ. ಕಬ್ಜಾದಾಗ ನಾವು ಅದೀವಿ, ಕಬ್ಜಾ ಕಾಲಮ್ನ್ಯಾಗ ಇವ ಹೆಂಗೆ ಬರ್ತಾನೆ, ಕಬ್ಜಾ ಕಾಲಮ್ನ್ಯಾಗ ಇವ ಹೆಂಗೆ ಬರ್ತಾನೆ? ಕೋರ್ಟ್ನ್ಯಾಗ ಕೋರ್ಟ್ನ್ಯಾಗ ಇದು ಮಾಡಲಿ, ಕಬ್ಜಾದಾಗ ಯಾರು ಅದಾರಂತ ಆಜು ಬಾಜು ನಾನು ಕೋರ್ಟ್ ಸಾಕ್ಷಿ ಇಡು ಅಂತ ಹೇಳ್ತೀನಿ, ಸುತ್ತು ಹೊಸರ್ನು ಕೇಳಂತೀನಿ.
ಆಜು ಬಾಜು ಸಾಕ್ಷಿ ನಮ್ಮಂತೆ ಆಗ್ಯಾವು.
ಕ ಕಬ್ಜಾ ನೂರಾರು ವರ್ಷಲಿಂತ್ರ ನಮ್ಮ ಮುತ್ತನ ನಮ್ಮ ಮುತ್ತನ ಅಪ್ಪನ ಕಾಲಲ್ಲಿಂತ್ರ ಅದು ನಮ್ದಾವಲ್ಲ, ನಾವ ಕಬ್ಜಾದಾಗ ಅದೀವಿ. ನಾನು ಹುಟ್ಟಕ್ಕಿಂತ ಮುಂಚೆನೂ ನಾವ ಅದೀವಿ. ಹಾಂ, ಇರೋದ್ರೊಳಗೆ ಬರೇ ಇವನ್ ಲಪಡ ನಮ್ದು ಒಂದ ಅಂತಲ್ಲ, ಇಳಕಲ್ ತುಂಬ ಬರೇ ಇದ ಲಪಡ, ಇಂಥವು ಯಾವದಾವ್ ನೋಡೋದು, ಅಮಾಯಕರು ಇದು ಮಾಡೋದು. ಹಾಂ, ಬಗನವ ನಮ್ಮ ತಮ್ಮ ಎಲ್ಲಾರು ಹೊಂಟಿದ್ನಂದ್ರೆ ನಿನ್ನ ಹೊಡೆದು ಕೊಲ್ಲಿಸ್ತು ನೋಡ್ಲೆ, ಕಬ್ಜಾ ಮಾಡಲಿಲ್ಲ ಅಂದ್ರೆ ನಿನ್ನ ಇದನ್ನ ಮಾಡ್ತೀನಿ ನೋಡು ಅಂತಂದು ಅವ ಸಣ್ಣ ಹುಡುಗನ ಮ್ಯಾಗ ಧಮ್ಕಿ ಮಾಡೋದು. ಹ್ಞೂ, ನಿಮ್ಮ ಅಣ್ಣಂದೇನು ಕಾಲಿದಾಗೈತೆ, ಅವನ್ನ ಎಲ್ಲಿ ಹೋಗೋಗ್ತಾ ಗಾಡಿ ಗುದ್ದಿ ಸಾವಿಡ್ತೀನಿ ನಾ ಅವನ್ನ. ಬರೇ ಇದ ಬರೇ ಇದ ಇದ ರೌಡಿಸಮ್ಮು, ಇದ ಇದು ಮಾಡೋದು. ಹಿಂದೆ ಎಂಟತ್ತು ಮಂದಿ ಬೈಲಾಟ ತೊಗೊಳೋದು, ತೊಗೊಂಡು ಏನೈತೆ ಧಮ್ಕಿ ಮಾಡ್ಕೊಂತ ಹೋಗೋದು.
ನಮ್ಮದು ಇದು ಇಬ್ಬರದು ಒಂದೇ ಏರಿಯಾ, ಒಂದೇ ಏರಿಯಾದೊಳಗೆ ಇಬ್ಬರದು ಮಂದಿದು ಹೊಲ ಎತ್ತೇಕೇನ್ರಿ.
ಹಾಂ,
ಮತ್ತು ನಾ ಎಲ್ಲ ಬಜಾರ್ದಾಗೆಲ್ಲ ಮಾರ್ಕೆಟ್ನಾಗ ನಾ ಡೈರೆಕ್ಟ್ರ್ ಡೈರೆಕ್ಟ್ರ್ ಅಂತ ಹೇಳ್ಕೊಂತ ಅಡ್ಡಾಡ್ತಾನೆ, ಮತ್ತು ಈ ಥರ ಹಿಂಗೆ ಅನ್ಯಾಯ ಮಾಡ್ಯಾರ.
ಅವ್ನು ಡೈರೆಕ್ಟ್ ಅಂತಂದು ಇವ್ರು ಜನ ಜನ ತಿಳ್ಕೊಬೇಕ್ರಿ ಇವರು. ಹಾಂ, ಅವ ಡೈರೆಕ್ಟರ್ ಅದಾವ ಮೊದಲು ತಾನು ಸುದ್ದ ಅದನ ಇಲ್ಲ ಅಂತಂದು ನಾಲ್ಕು ಜನ ಬಹಿರಂಗಕ್ಕೆ ಇದಕ್ಕೆ ಬಾ ಅನ್ರಿ, ಇದಕ್ಕೆ ಬಾ ನಾಲ್ಕು ಜನ ಬಹಿರಂಗಕ್ಕೆ ಬಹಿರಂಗಕ್ಕೆ ಕುಂತು ಇವ ಡೈರೆಕ್ಟರ್ ನಾವು ಹೇಳಿ ಅಲ್ಲಿ. ಹಾಂ, ನಾಲ್ಕು ಮಂದಿ ಇಡೀ ಊರು ತುಂಬನೂ ಕಲ ಕಲಿಸ್ತೀನಿ ನಾನು.
ಒಬ್ಬರದ್ದು ಬೇಡ ಇದು, ನಾನು ಒಬ್ಬವನ ಅನ್ಯಾಯ ಬೇಡ. ಏಸ್ ಮಂದಿ ಅನ್ಯಾಯ ಐತಿ, ಇನ್ನೂ ಏಸ್ ಮಂದಿ ಬರ್ತಾರೆ, ಏಸ್ ಮಂದಿ ಇದು ಮಾಡ್ತಾರೆ. ಇವನು ಮತ್ತೆ ಸಹಜವಾಗಿ ಡೈರೆಕ್ಟ್ರ್ ಇವನು.
ಈಗ ನಿಮ್ಮ ಮೋಸ ಆಗೈತಿ, ಮುಂದೆ ಹೆಂಗೆ ನಿಮ್ಮ ಹೋರಾಟ ಹೆಂಗೆ ಮಾಡ್ತೀರಿ?
ನಾನು ಕೋರ್ಟ್ ಥ್ರೂನು ಹೋರಾಟ ಮಾಡಾಕತ್ತೀನಿ, ಕಾನೂನು ಥ್ರೂ ಹೋರಾಟ ಮಾಡ್ತೀನಿ, ನ್ಯಾಯ ರೀತಿ ಹೋರಾಟ ಮಾಡ್ತೀನಿ.
ಕಾನೂನು
ಹ್ಞೂ.
ಕಬ್ಜಾದಾಗ ನಾನು ಅದೀನಿ, ಕಬ್ಜಾದಾಗ ನಾ ಇರ್ತೀನಿ. ಹಾಂ, ಅವ ನಮ್ಮ ಮ್ಯಾಗ ಡಬ್ಬಳಿಕೆ ಮಾಡ್ತಾನೋ, ಏನು ನಮ್ಮ ಪ್ರಾಣ ತೊಗೊಂತಾನೋ, ಏನು ನಮ್ಮನ್ನ ಏನು ಕೊಲ್ತಾನೋ, ಏನು ಮಾಡ್ತಾನೋ ಮಾಡಲಿ ಅವ.
ಮತ್ತು ನಾ ಸತ್ಯ ಹರಿಶ್ಚಂದ್ರ, ನಾ ಒಂದು ರೂಪಾಯಿ ಇರ್ಲಾರ ಏನೂ ಮಾಡಲ್ಲ ಮಾನ್.
ಸತ್ಯ ಹರಿಶ್ಚಂದ್ರ ಅದಾವ ಬಾನ್ರಿ ಪಬ್ಲಿಕ್, ಪಬ್ಲಿಕ್ ಹೇಳನ್ರಿ.
ಒಂದೇ ಒಂದೇ ಏರಿಯಾ ಒಂದೇ ಏರಿಯಾದಾಗ ಇಬ್ರದ್ದು ಗಂಟಕ್ಕೆ ನೋಡ್ರಿ.
ಒಂದ ಎರಡ ಅವನು ಏಸ್ ಲಪಡ ಏಸ್ ಮಂದಿ ಬರ್ತಾವ, ನೀವು ಮೀಡಿಯಾದಾರ ನೋಡ್ರಿ ಅದನ್ನ ಅದನ್ನ ನೋಡ್ರಿ. ಅವ ಸತ್ಯ ಹರಿಶ್ಚಂದ್ರು ನಾವು ಏನು ಅನ್ನೋದು ಗೊತ್ತಾಗುತ್ತಲ್ಲ.
ಬಂದು ನೋಡೋಣ.
ಹಂಚಿ ಎಂಡ ಹಂಚಿ ನಾನು ಆರಿಸಿ ಬರ್ತೀನಿ, ಇದು ಮಾಡ್ತೀನಿ ಅಂತಾನೆ. ಪ್ರಜ್ಞಾವಂತರು ಮತದಾರ ಅದಾರೆ, ಮತದಾರ ಏನು ಇವರಲ್ಲ. ಹಾಂ, ಪ್ರಜ್ಞಾವಂತ ಮತದಾರ ಅದಾರೆ. ಅವ್ರ ಮತದಾರ ಏನಿದ್ರೆ ಮಾಡ್ಬೇಕು ಅವ್ರಿಗೆ ಗೊತ್ತೈತೆ, ಅವ್ರು ಮಾಡ್ತಾರೆ. ಹಾಂ, ಎಂಡ ಹಣದ್ಲಿಂತ್ರ ಯಾವಾದನ್ನು ಆವಿಷ್ಯ ಆಗಕ್ಕಾಗೋದಿಲ್ಲ. ಮೊದಲ ಈ ಲಪಡ ತಕ್ಕೊಂಡು ಆಮ್ಯಾಗ ತಾನು ಏರ್ತದನ ತಾನು ಇದು ಅದನ ಅನ್ನೋದು ಅದನ್ನ ತಿಳ್ಕೊಂಡು ಎಲ್ಲೆಲ್ಲಿದಾವೋ ಇನ್ನೂ ಪಬ್ಲಿಕ್ ಅಂತೂ ಯಾವ ಬಂದಿಲ್ಲ. ಬರಲಿ, ಇಷ್ಟ್ರ ಮ್ಯಾಗೆ ನನ್ನ ಮಾತು ಮುಗಿಸ್ತೀನಿ. ಇದನ್ನು ನಿಮ್ಮ ಮೀಡಿಯಾಕ್ಕೆ ಇದನ್ನು.